A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಎನ್ ಹೆಚ್ ಎಂ ನೌಕರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಮಾಧ್ಯಮ ಕಾರ್ಯದರ್ಶಿಗಳು ಮತ್ತು ಎಲ್ಲ ಸಿಬ್ಬಂದಿಯವರು ಇವತ್ತು ಡಿಸಿ ಸಾಹೇಬರಿಗೆ ಮನವಿ ಪತ್ರ ಕೊಡುವ ಕಾರಣವೇನೆಂದರೆ, ರೆಗ್ಯುಲರ್ ಸಿಬ್ಬಂದಿಯವರ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿ ಅವರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದವರು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ಹದಿನೈದನೇ ತಾರೀಕಿಗೆ ಒಂದು ठराव ಪಾಸ್ ಮಾಡಿರುವ ಕಾರಣ ಈ ಒಂದು ಮನವಿ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾವು ಕೊಟ್ಟಿದ್ದೇವೆ. ದಯಮಾಡಿ ಜಿಲ್ಲಾಧಿಕಾರಿಗಳು ಇದನ್ನು ಗಮನಕ್ಕೆ ತೆಗೆದುಕೊಳ್ಳಬೇಕು.
ಈಗ ಮೂರ್ ತಿಂಗಳಾಯ್ತು, ನಮ್ಗೆ ಇನ್ನೂ ಪೇಮೆಂಟ್ ಹಾಕಿಲ್ಲ.
ಈಗ ಸರಿಯಾಗಿ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ ಇದು ರೀಸನ್ ನಿಮ್ಗೆ ಯಾವ ಕಾರಣಕ್ಕೆ ಹೇಳತ್ತಾರ? ನಿಮ್ಮ ತೆಗಿಬೇಕಂತ ಕಾರಣಕ್ಕೆ ಹೇಳತ್ತಾರೋ?
ತೆಗಿಬೇಕನ್ನೋ ಕಾರಣಕ್ಕಾಗಿ ಹೇಳಕತ್ತಾರ್ರಿ. ಈಗ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಅಜೆಂಡಾ ಒಳಗೆ ಇದು ಆಗೈತಿ, ನಮ್ನ ಇದು ಮಾಡ್ಬೇಕಂತ ಹೇಳಿ. ನಾವೇನಾದ್ರೂ ಅವ್ರು ನಮ್ಗೆ ಇದು ಮಾಡಿದ್ರೆ ನಾವು ಅವ್ರ ವಿರುದ್ಧ ಖಂಡಿಸ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು.
ಮೇಡಮ್, ಹೆಸರು?
ಪೂಜಾ ಅಂತ ಹೇಳಿ ನನ್ನ ಹೆಸರು.
ನಾವು ಬಿಜಾಪುರ ಜಿಲ್ಲೆಯಿಂದ ಒಳಗುತ್ತಿಗೆ ಮತ್ತು ಹೊರಗುತ್ತಿಗೆನ ನೌಕರಿ ಮಾಡೋಂಥವ್ರು ಅದೇವ್ರಿ ನಾವು. ಇಲ್ಲಿ ನಮಗೆ ಇಷ್ಟು ದಿನ ವರ್ಕ್ ಮಾಡ್ತೀವಿ ನಾವು, ಎಲ್ಲ ಕರೆಕ್ಟಾಗಿ ಮಾಡ್ತೇವೆ ರೀ. ಗೌರ್ಮೆಂಟ್ ಸ್ಟಾಫ್ ಇಲ್ಲ ಅಂದ್ರೆ ನಮ್ಮ ಕಾಂಟ್ರಾಕ್ಟ್ ಬೇಸಿಕ್ ತೊಗೊಂಡವ್ರಿಗೆ ಅಲ್ಲಿ ಆಲ್ಮೋಸ್ಟ್ ಒಂದು P S C U P S ಸಿಯನ್ನೇ ನಡ್ಸಾಕತ್ತೀವಿ ನಾವು. ಅಂಥದ್ರಲ್ಲಿ ಇವರು ಇವಾಗ ಈಗ ಈ ಮಾತು ಹೇಳಾಕತ್ತಾರಂದ್ರೆ ಅದನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ಕೋವಿಡ್ದಾಗ ಈ ಮಾತು ಹೇಳಬೇಕಾಗಿತ್ತು ಅವರು. ನಾ ನಮ್ಮ ಅವಶ್ಯಕತೆ ಏನೈತಿ, ತಾಯಿ ಮತ್ತು ಮಕ್ಕಳ ಮ ಜನನ ಮತ್ತು ಮರಣ ಪ್ರಮಾಣದಾಗ ನಾವು ಹೆಲ್ಪ್ ಹೆಚ್ಚು ವರ್ಕ್ ಮಾಡೋದು, ಫೀಲ್ಡ್ ವರ್ಕ್ ಮಾಡ್ತೀವಿ ನಾವು. ಯಾಕಂದ್ರೆ ಈಗ ಮಕ್ಕಳಿಗೆ ಯಾವುದೇ ಇಂಜೆಕ್ಷನ್ ಮಾಡೋದಾಗಲಿ, ತಾ ಗರ್ಭಿಣಿ ಬಾಣಂತಿಯರಿಗೆ ಭೇಟಿ ಕೊಡೋದಾಗಲಿ, ಎಲ್ಲ ಥರದಿಂದ ಏರಿಯಾದಾಗ ಪ್ರತಿಯೊಂದು ಮನೆಗೆ ಮನೆಗೆ ಹೋಗಿ ನಾವು ವರ್ಕ್ ಮಾಡ್ತೀವಿ. ಅದನ್ನು ಯಾರಿಗೂ ಕಣ್ಣಿಗೆ ಕಾಣಂಗಿಲ್ಲ. ಇವ್ರು ಅಲ್ಲಿ ಎಲ್ಲೋ ಕೂತ್ಕೇಸಿಂದ ಯಾರೋ ಒಬ್ರು ಏನೋ ಅವರಿಗೆ ಅವಹೇಳನ ಮಾಡೋದ್ರಿಂದ ಇಡೀ ನಮ್ಮ ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆಯನ್ನು ಈ ಥರ ಮಾ ಖಂಡಿಸ್ತಾರಂದ್ರೆ ಇದು ನಾವು ಮ ಈ ಮಾತನ್ನು ಅವ್ರಿಗೆ ನಾವು ಖಂಡಿಸ್ತೀವಿ.
ಮೇಡಮ್, ಇಲ್ಲಿ ಡಿ ಎಚ್ ಅವ್ರ ಗಮನ ತಂದಿದ್ದಾರೆ?
ಹಾಂ ರೀ.
ಏನಂದ್ರು?
ನಾವು ಮಾತಾಡ್ತೇವೆ ತಂದಿದ್ದಾರೆ, ಮಾತಾಡ್ತೇವೆ.
ಇವ ಇವತ್ತು ಇಲ್ಲಿ ಡಿ ಸಿ ಆಫೀಸಿಗೆ ಬಂದಿರಲ್ಲ, ಇವತ್ತು ಮನವಿ ಸಲ್ಲಿಸಿರಿ, ಏನಂತ ಮನವಿ ಸಲ್ಲಿಸಿರಿ ನೀವು?
ಹ್ಞೂ. ನಾವೀಗ ಅದೇ ರೀ, ಈ ಥರ ನಾವು ಇಷ್ಟೆಲ್ಲ ವರ್ಕ್ ಮಾಡಿದ್ದು ನಮ್ಗೆ ಕ ಬ ಏನು ಬ ಅಮೌಂಟ್ ಇಲ್ಲ ಅಂದ್ರೆ ಪರ್ಮೆ ಪರ್ಮನೆಂಟ್ ಇಲ್ಲ. ನಾವು ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆಯಿಂದ ಮಾ ವರ್ಕ್ ಮಾಡ್ತಾ ಇದ್ದೀವಿ, ಪೇಮೆಂಟ್ ಇಲ್ಲ, ಆದ್ರೂ ನಾವು ವರ್ಕ್ ಮಾಡತ್ತೀವಿ. ಈ ಥರ ಒಂದು ಅಜೆಂಟಾ ಕಾರ್ಯಕ್ರಮದಾಗ ಈ ಒಂದು ಸೆಂಟೆನ್ಸ್ ಹೇಳ್ಕಶಿಂದ ನಮ್ಮನ್ನೆಲ್ಲ ತೆಗಿಬೇಕನ್ನೋ ಉದ್ದೇಶ ಪೂರ್ವಕವಾಗಿ ಈ ಮಾತು ಹೇಳ್ಯಾರಂತ ನಮಗೆ ಗಮನಕ್ಕೆ ಬಂದೈತ್ರಿ. ಅದಕ್ಕಾಗಿ ನಾವು ಈಗ ಉಗ್ರ ಹೋರಾಟ ಮಾಡೋ ಅಂತ ಹೇಳ
ಅಂದ್ರೆ ನಿಮ್ಮ ಉದ್ದೇಶ ನೀವು ಕಾಯಂ ಮಾಡ್ಕೋರಿ, ಮತ್ತು ನಿಮ್ದು ಏನೋ ಬಾಕಿ ಪೇಮೆಂಟ್ ಇದ್ದಿದ್ದ ಅದು ಅದು ರಿಲೀಸ್ ಮಾಡ್ರಿ.
ಅದನ್ನು ಕ್ಲಿಯರ್ ಮಾಡ್ಬೇಕು ರೀ ಸರ್. ಮತ್ತು ನಮ್ಗೆ ಎಷ್ಟೋ ಜನ ಹತ್ತು ಇಪ್ಪತ್ತು ವರ್ಷದಿಂದ ಐತ್ರಿ ವ ಈ ಗುತ್ತಿಗೆ ಒಳಗೆ ನಾವು ವರ್ಕ್ ಮಾಡಾಕತ್ತೀವಿ, ಆದ್ರೂ ನಮ್ಗೆ ಪರ್ಮನೆಂಟ್ ಮಾಡ್ತಾ ಇಲ್ಲ.
ಹೆಸರು ಹೇಳ್ರಿ.
ಆರತಿ ಭಾವಿ ಮನಿ.
ವಿಜಯಪುರ ಜಿಲ್ಲೆಯ ಸರ್ಕಾರಿ ಎನ್ ಎಚ್ ಎಂ ನೌಕರರ ಜಿಲ್ಲಾಧ್ಯಕ್ಷ ಮಾತಾಡೋದು. ಈಗ ಹದಿನೈದು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಷಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆ, ಕಾರ್ಯಕ್ರಮ ಜರುಗೋದದ. ಆಮೇಲೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ಆ ಕಾರ್ಯಕ್ರಮಕ್ಕೆ ಅಜೆಂಡಾಗಳನ್ನು ಒಂದು ಇಟ್ಕೊಂಡಿದ್ದಾರೆ. ಆ ಅಜೆಂಡಾಗಳಲ್ಲಿ ಎನ್ ಎಚ್ ಎಂ ಸಿಬ್ಬಂದಿಗಳು ಈ ಔಟ್ಸೋರ್ಸ್ ಆಗಿರ್ಬೋದು, ಔಟ್ಸೋರ್ಸ ಮತ್ತು ಇನ್ಸೋರ್ಸ್ದವರು ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಮತ್ತು ಆ ನಿ- ಅವ್ರು ನಿರ್ವಹಿಸಲಾರ ಸಲುವಾಗಿ ಸ ಜನರ ನಿಂದನೆಗೆ ನಾವು ಗುರಿ ಆಗ್ತಾ ಇದ್ದೇವೆ ಅನ್ನೋ ಒಂದು ಹೇಳಿಕೆ, ವಿವಾದಾತ್ಮಕ ಹೇಳಿ ಹೇಳಿಕೆ ಆ ಅಜೆಂಡಾದೊಳಗೆ ಐತಿ. ಆದ್ರೆ ಅವ್ರು ಹೇಳಿರುವ ಹೇಳಿಕೆಯನ್ನು ನಾವು ಖಂಡಿಸಿ ಇವತ್ತೆಲ್ಲರೂ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾ ಅಪರ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವ್ರಿಗೊಂದು ಮನವಿ ಕೊಡ್ ಸಲ್ಲಿಸ್ತಾ ಇದ್ದೇವೆ. ಇವರು ರಾಜ್ಯದ ಆ, ಸರ್ಕಾರಿ ನೌಕರರ ಅಧ್ಯಕ್ಷರಾಗಿ ಈ ರೀತಿ ಒಂದು ಸಣ್ಣ ವಿಷಯನ ಆ, ಮಾ ಹೇಳಿಕೆಯನ್ನು ಇಟ್ಕೊಂಡಿದ್ದು ನಾವು ಭಾಳಷ್ಟು ಆ, ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಕೋವಿಡ್ ನೈನ್ಟೀನ್ರೊಳಗೆ ಇವರು ಎನ್ ಎಚ್ ಎಮ್ ಸ್ಟಾಫ್ಗಳು ಔಟ್ಸೋರ್ಸ ಮತ್ತು ಇನ್ಸೋರ್ಸ ಇವ್ರು ಇಷ್ಟೇ ಕೆಲಸ ಮಾಡ್ಯಾರ. ಯಾರೂ ಅವು ಅದ್ರೊಳಗೆ ಕಾಯಂ ನೌಕರರು ಇದ್ದಿದ್ದಿಲ್ಲ ಅವಾಗ. ಅಂಥ ಒಂದು ಜೀವನಕ್ಕೆ ಹಂಗೆ ಹಾರಗಿಸಿಂದ ಕೆಲಸ ಮಾಡ್ಯಾರ. ಇಂಥವ್ರನ್ನ ಎಲ್ಲರನ್ನೂ ಸ್ಮರಿಸೋದು ಬಿಟ್ಟು ಅವ್ರನ್ನ ಇನ್ನಷ್ಟು ತೆಗೆದು ಹಾಕ್ರಿ ಅನ್ನೋ ವಿಚಾರ ಮಾತಾಡ್ಯಾರ. ಅದ್ರ ಸಲುವಾಗಿ ಅವರು ಕೊಟ್ಟರೆ ಹೇಳಿಕೆಯನ್ನು ಹಿಂಪಡಿಬೇಕು. ಒಂದು ವೇಳೆ ಹಿಂಪಡಿದಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
ಹೆಸರು?
ಶ್ರೀನಾಥ್ ಹೊಸಕೋಟಿ, ಎನ್ ಎಚ್ ಎಂ ನೌಕರ ಸಂಘದ ಅಧ್ಯಕ್ಷ.
ಹಾಂ, ಓಕೆ.
ಆಮೇಲೆ ಅಲ್ಲಿ ಕರ್ನಾಟಕ ರಾಜ್ಯದ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರು ಈಗ ಒಂದು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅವತ್ತೊಂದು ಮಧ್ಯಾಹ್ನ ಒಂದು ಕಾರ್ಯಕ್ರಮ ಇಟ್ಕೊಂಡಾರೆ.
ಬರ್ರಿ ಸರ್.
ಆ ಒಂದು ಮೀಟಿಂಗ್ದೊಳಗೆ ಅಜೆಂಡಾ ಇಟ್ಕೊಂಡಾರೆ. ಅಜೆಂಡಾದೊಳಗೆ ಔಟ್ಸೋರ್ಸ್ ಮತ್ತು ಇನ್ಸೋರ್ಸ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರಿಗೂ ಅವಮಾನ ಮಾಡ್ತಕ್ಕಂಥ ಹೇಳಿಕೆ ಕೊಟ್ಟಾರೆ. ನಾವು ಕೋವಿಡ್ ನೈನ್ಟೀನ್ದೊಳಗೆ ಈ ಜೀವನದ ಮೇಲೆ ಹಂಗಿಲ್ದೇ ಎಲ್ಲರೂ ಕೆಲಸ ಮಾಡ್ಯಾರ. ಆ ಟೈಮ್ನೊಳಗೆ ಇವ್ರು ಕೆಲಸ ಮಾಡಿ ಮಾಡೋದಿಲ್ಲ, ಇದು ಮಾಡೋದಿಲ್ಲ ಅನ್ನೋದಕ್ಕೆ ನೀವು ಅವಾಗ ನಮಗೆ ಹೇಳಿದ್ರಂದ್ರೆ ನಾವು ಬಿಟ್ಟು ಬಿಡ್ತೀವಿ. ಅವಾಗ ಕಾಯಂ ನೌಕರಿ ಇದ್ದವ್ರು ನೀವು ಎಷ್ಟು ಕೆಲಸ ಮಾಡ್ತಿದ್ರೆ ಅವಾಗ ಗೊತ್ತಾಗ್ತೈತಿ. ಅದ್ರ ಸಂಬಂಧ ಈ ಒಂದು ಇದ್ರ ಮುಖಾಂತರ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಅದು ಇದು ಅದ್ರ ಅಜೆಂಡಾ ಪಾಸ್ ಮಾಡೋದದ. ಆ ಪಾಸ್ ಮಾಡೋದು ನಮ್ಮ ತಕರಾರು ಅದ. ಅದ್ರ ಸಂಬಂಧ ಇದು ತಮ್ಮ ಮುಖಾಂತರ ಏನದ ಸರ್ಕಾರ.